ಸರ್. ನೀವು ಬೇರೆದವ್ರಿಗೆ ಪ್ರೋಟೋಕಾಲ್ ಕೊಟ್ಟಿದ್ದು ಅದು ನಮ್ಗೆಲ್ಲಾ ಯೂಸ್ ಆಗ್ತಿದೆ ಸರ್. ಆಮೇಲೆ ಇಲ್ಲಿ ಅಕ್ಕಪಕ್ಕದವ್ರಿಗೆ ಸ್ವಲ್ಪ ಕಿವಿ ಕೇಳ್ಸೋದಾಗ್ಲಿ, ಆಮೇಲೆ ಬ್ಯಾಕ್ ಪೇನ್ ಇದ್ದವ್ರಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ ಸರ್, ಆರಾಮಾಗಿದ್ದಾರೆ ಸರ್. ಸರ್ ಬಿಜಾಪುರ ಹತ್ರ ಬಸವನ್ ಬಾಗೇವಾಡಿ ಸರ್. ಇವತ್ತು ಫಸ್ಟ್ ಟೈಮ್ ನಿಮ್ ಜೊತೆ ಮಾತಾಡತ್ತೀನಿ ಸರ್, ಬಾಳ ಖುಷಿ ಆಯ್ತು ಸರ್, ಬಾಳ ಖುಷಿ ಆಯ್ತು.
Thank you, thank you. ಹೇಳಿಮಾ, ಏನ್ ಪ್ರೋಟೋಕಾಲ್ ಬೇಕು ನಿಮ್ಗೆ ಎಮರ್ಜೆನ್ಸಿಗೆ?
ನಮ್ ಮನಿ ಪಕ್ಕದವ್ರು ಸರ್ ಇವ್ರು. ಇವ್ರದು ತಮ್ಮ ನಲ್ವತ್ತಾರು ನಲ್ವತ್ತೆಂಟು ವರ್ಷ ರೀ ಸರ್. ಅವ್ರಿಗೆ ಶುಗರ್ ದಿಂದ ರೆಟಿನೋಪತಿ ಆಗಿ ಅದು ಕಣ್ಣೊಳಗೆ ಏನೋ ನರ ಬ್ಲಾಸ್ಟ್ ಆಗಿ ರಕ್ತ ಸ್ರಾವ ಆಗಿದಂತ್ರಿ ಸರ್.
ಎಡಗಣ್ಣ ಬಲಗಣ್ಣ?
ಎಡಗಣ್ಣಂತ್ರಿ ಸರ್.
ಎಡಗಣ್ಣ ಅಂದ್ರೆ ಎಡಗೈ ತೋರು ಬೆರಳಿಗೆ ಎರಡನೇ ಜಾಯಿಂಟ್ ಪಿತ್ತ ಜಾಯಿಂಟ್ ಗೆ ಒಂದು ಯೆಲ್ಲೋ ಕಲರ್, ಇನ್ನೊಂದು ಸ್ಕೈ ಬ್ಲೂ ಕಲರ್, ಇವೆರಡು ಕಲರ್ ರಿಂಗ್ ಹಾಕಿಮ್ಮ.
Yellow colour, sky blue colour sir.
Sky blue colour correct ಆಗಿ ಎರಡು ವಾರ ಹಾಕಿ ಸಾಲ್ವ್ ಆಗುತ್ತೆ.
ಸರ್ ನೀವು ಬೇರೆದವ್ರಿಗೆ ಪ್ರೋಟೋಕಾಲ್ ಕೊಟ್ಟಿದ್ದು ಅದು ನಮ್ಗೆಲ್ಲಾ ಯೂಸ್ ಆಗ್ತಿದೆ ಸರ್. ಆಮೇಲೆ ಇಲ್ಲಿ ಅಕ್ಕಪಕ್ಕದವ್ರಿಗೆ ಸ್ವಲ್ಪ ಕಿವಿ ಕೇಳ್ಸೋದಾಗ್ಲಿ, ಆಮೇಲೆ ಬ್ಯಾಕ್ ಪೇನ್ ಇದ್ದವ್ರಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ ಸರ್, ಆರಾಮಾಗಿದ್ದಾರೆ ಸರ್.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.